ಮನೆ ಚೆನ್ನಾಗಿದ್ರೆ ಮನ್ಸು ಚೆನ್ನಾಗಿರುತ್ತೆ ಅಂತಾರೆ. ನಿಮ್ ಮನ್ಸು ಚೆನ್ನಾಗಿರಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಮನೆ, ಆಫೀಸ್, ಕಮರ್ಷಿಯಲ್ ಸ್ಪೇಸ್ ಯಾವುದೇ ಇರಲಿ, ಒಂದೇ ದಿನದಲ್ಲಿ ಪಳಪಳ ಅಂತ ಹೊಳೆಯುವಾಗ ಮಾಡ್ತಾರೆ. ಮದುವೆ, ಮುಂಜಿ, ಹಬ್ಬ ಹರಿದಿನ ಹತ್ರ ಬಂತು, ಮನೇಲಿ ಏಜ್ ಆಗಿರೋರು ಇದ್ದಾರೆ, ಕ್ಲೀನ್ ಮಾಡೋದಕ್ಕೆ ಟೈಮ್ ಇಲ್ಲ ಅನ್ನೋರು ಫಸ್ಟ್ ಈ ರೀಲ್ಸ್ ನ ಸೇವ್ ಮಾಡ್ಕೊಳ್ಳಿ. ಶ್ರೀ ಕೃಷ್ಣ ಡೀಪ್ ಕ್ಲೀನಿಂಗ್ ಸರ್ವಿಸ್ ಅವರ ಟೀಮ್ ನಿಮ್ ಜಾಗಕ್ಕೆ ಎಂಟ್ರಿ ಕೊಟ್ಟರು ಅಂದ್ರೆ ಮುಗೀತು. ಕಿಚನ್ ಇಂದ ಇವರ ಕೆಲಸನ ಶುರು ಮಾಡ್ತಾರೆ. ಕಿಚನ್ ಇಂದ ಐಟಮ್ಸ್ ನೆಲ್ಲ ಹೊರಗಡೆ ತೆಗೆದು ಕ್ಲೀನ್ ಮಾಡಿ, ಮತ್ತೆ ವಸ್ತುಗಳನ್ನೆಲ್ಲ ಅದೇ ಜಾಗಕ್ಕೆ ಜೋಪಾನವಾಗಿ ಸೇರಿಸಿ, ನೆಕ್ಸ್ಟ್ ನಿಮ್ಮ ಮನೆಯ fan, electric switches, windows, mesh, ದೇವರ ಮನೆ, ವಾರ್ಡ್ರೋಬ್ಸ್, ಕಾಟ್ ಯಾವುದೇ ಇರಲಿ, ಇಂಚಿಂಚು ಬಿಡದೆ ಧೂಳನ್ನು ತೆಗಿತಾರೆ. ನೀವೇ ವಿಡಿಯೋಲಿ ನೋಡ್ತಿರೋ ಹಾಗೆ ತುಂಬಾನೇ ಹೈಜಿನ್ ನ ಮೇಂಟೈನ್ ಮಾಡಿ ಪ್ರೊಫೆಷನಲ್ ಆಗಿ ಇವರ ಸರ್ವಿಸ್ ನ ಪ್ರೊವೈಡ್ ಮಾಡ್ತಾರೆ. ನಿಮ್ ಮನೆ ನೆಲ ಜಾರ್ತಿದ್ಯಾ? ಯೋಚನೆ ಮಾಡಬೇಡಿ. ಇವ್ರ ಹತ್ರ ಇರೋ ಹೈಟೆಕ್ ಮೆಷಿನ್ ಅಲ್ಲಿ ನಿಮ್ ಮನೆ ಫ್ಲೋರಿಂಗ್ ನ ಕ್ಲೀನ್ ಮಾಡಿದ್ರು ಅಂದ್ರೆ ನಿಮ್ ಮುಖನ ನೀವೇ ನೋಡ್ಕೋಬಹುದು. ಅಷ್ಟು ಚೆನ್ನಾಗಿರುತ್ತೆ ಇವರ ಸರ್ವಿಸ್. ಇಷ್ಟೇ ಅಲ್ಲ, ನಿಮ್ ಮನೇಲಿ ಜಿರಳೆ ತಿಗಣೆ ಕಾಟ ಇದೆಯಾ? ಬೆಸ್ಟ್ ಪ್ರೈಸ್ ಅಲ್ಲಿ ಪೆಸ್ಟ್ ಕಂಟ್ರೋಲ್ ಸರ್ವಿಸ್ ನ ಸಹ ಇವರು ಪ್ರೊವೈಡ್ ಮಾಡ್ತಾರೆ. ಹೊಸ ಮನೆ ಅಥವಾ ಹಳೆ ಮನೆ ಇರಲಿ, ಇವರ ಸರ್ವಿಸ್ ಬೇಕು ಅನ್ನೋರು ಇವಾಗಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ನ ಡಯಲ್ ಮಾಡಿ ಇವರ ಸರ್ವಿಸ್ ನ ಬುಕ್ ಮಾಡ್ಕೊಳ್ಳಿ. ಬೆಂಗಳೂರು, ಮೈಸೂರು ಎರಡು ಕಡೆ ಇವರ ಸರ್ವಿಸ್ ನ ಪ್ರೊವೈಡ್ ಮಾಡ್ತಿದ್ದಾರೆ. ಇದೇ ರೀತಿ ಕಂಟೆಂಟ್ ಓರಿಯೆಂಟೆಡ್ ವಿಡಿಯೋಸ್ಗೆ ಗುಡ್ ಫುಡ್ ಮೈಸೂರು ಪೇಜ್ ನ ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.